ಒಂದು ಟನ್ ಮಾವಿಗೆ ಕನಿಷ್ಠ 15,000 ಬೆಂಬಲ ಬೆಲೆ ನೀಡಲೇಬೇಕು.
ರಸ್ತೆಗೆ ರಾಶಿ ರಾಶಿ ಮಾವು ಸುರಿದು ಆಕ್ರೋಶ, ಮಾವಿನ ಮೇಲೆ ಮಲಗಿ ಪ್ರತಿಭಟನೆ. ಮಾವು ಬೆಲೆ ದಿಢೀರ್ ಕುಸಿತದಿಂದ ಕಂಗಾಲಾಗಿರೋ ರೈತರು ಇಂದು ರಸ್ತೆಗಿಳಿದಿದ್ರು. ರಾಜ್ಯದ ತೋತಾಪುರಿ ಮಾವಿಗೆ ಆಂಧ್ರದಲ್ಲಿ ನಿಷೇಧ ಹೇರಲಾಗಿದೆ. ಇದರ ನೇರ ಎಫೆಕ್ಟ್ ಎಂಬಂತೆ ಇತ್ತ ಮಾವಿನ ಬೆಲೆ ದಿಢೀರ್ ಕುಸಿತವಾಗಿದೆ. ಹೀಗಾಗಿ ಬೆಂಬಲ ಬೆಲೆ ಹೆಚ್ಚಿಸುವಂತೆ ಬೆಳೆಗಾರರು ಬೀದಿಗಿಳಿದಿದ್ದಾರೆ. ಮಾವಿನ ಹಣ್ಣಿನ ತವರು ಅಂತ ಕರೆಸಿಕೊಳ್ಳುವ ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ರಸ್ತೆಗೆ ಮಾವು ಸುರಿದು ಪ್ರತಿಭಟನೆ ನಡೆಸಿದ್ರು.
ಇವತ್ತು ಮಾವಿನ ಬೆಲೆ ತೀವ್ರವಾಗಿ ಕುಸಿತವಾಗಿ ನಾವು ಸುಮಾರು 10 ದಿನಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ಕಳಿಸಿದ್ದೇವೆ. ಇವತ್ತು ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದನ್ನು ಕರೆದು ಬಂಧನ ಮಾಡಿದ್ದೇವೆ.
ಅಷ್ಟಕ್ಕೂ ಮಾವಿನ ಬೆಲೆ ಎಷ್ಟಿದೆ, ಬೆಲೆ ಕುಸಿತಕ್ಕೆ ಕಾರಣವೇನು ಅಂತ ನೋಡಿದ್ರೆ, ಹಿಂದೆ 1 ಟನ್ ಮಾವು ಬೆಳೆಗೆ 10ರಿಂದ 12 ಸಾವಿರ ಇತ್ತು. ಈಗ ಅದು 2ರಿಂದ 3 ಸಾವಿರಕ್ಕೆ ಕುಸಿದಿದೆ. ಬೆಳೆಗಾರರಿಂದ 1 ಕೆಜಿ ಮಾವು ಜಸ್ಟ್ 2 ರೂಪಾಯಿಗೆ ಸೇಲ್ ಆಗ್ತಿದೆ. ಮಾವಿನ ಬೆಲೆ ಕುಸಿತಕ್ಕೆ ಕಾರಣವೇನು ಅಂತ ನೋಡುವುದಾದ್ರೆ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ಎಲ್ಲಾ ಕಡೆ ಮಾವು ಬೆಳೆ ಏಕಕಾಲಕ್ಕೆ ಎಂಟ್ರಿ ಕೊಟ್ಟಿದ್ದೇ ಬೆಲೆ ಕುಸಿತಕ್ಕೆ ಕಾರಣ ಎನ್ನಲಾಗ್ತಿದೆ. ಈ ಬಾರಿ ಕಳೆದ ವರ್ಷಕ್ಕಿಂತ ಹೆಚ್ಚು ಇಳುವರಿ ಬಂದಿದೆ. ಇದಲ್ಲದೆ ಮಾವಿನ ತಂಪು ಪಾನೀಯ ತಯಾರಿಸುವ ಕಾರ್ಖಾನೆಗಳು ಖರೀದಿ ನಿಲ್ಲಿಸಿರುವುದು ಬೆಳೆಗಾರರಿಗೆ ಹೊಡೆತ ಕೊಟ್ಟಂತಾಗಿದೆ. ರಾಜ್ಯದ ಮಾವು ಆಂಧ್ರದಲ್ಲಿ ಬ್ಯಾನ್, ಸಿಎಸ್ಗೆ ಪತ್ರ. ಸ್ಥಳೀಯ ರೈತರಿಗೆ ಪ್ರೋತ್ಸಾಹಿಸಲು ಮುಂದಾಗಿರುವ ಆಂಧ್ರದ ಚಿತ್ತೂರು ಡಿಸಿ ಅನ್ಯ ರಾಜ್ಯದವರಿಗೆ ಶಾಕ್ ಕೊಟ್ಟಿದ್ದಾರೆ. ಕರ್ನಾಟಕದ ತೋತಾಪುರಿ ಮಾವು ಬ್ಯಾನ್ ಮಾಡಿ.